ಟೇಸ್ಟ್ ನೋಡಿದ್ದಾರೆ ಮಾಡ್ಕೊಂಡಿಲ್ಲ.
One more one more. ನಮಸ್ತೆ, welcome to my channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಈಗ ಸ್ಟಾರ್ಟ್ ಮಾಡಾಕತ್ತೀನಿ. ಯಾಕಪ್ಪ ಅಂತ ಹೇಳಿದ್ರೆ ಇವತ್ತು ಸಂಡೇ, ಹಾಗಾಗಿ ಸಂಡೇಗೆ ನನಗೆ ಅಡ್ಗೆ ಮನೆಯಿಂದ ರಜೆ ಕೊಟ್ಟಾರ. ಇವರಿಬ್ರು ಅಡ್ಗೆ ಮನೆ ಸೇರ್ಕೊಂಡು ಏನೋ ಹೊಸಾದು ಏನೋ ಮಾಡಾಕತ್ತಾರಂತ. ಬಾಯಿ ಕೆಟ್ಟು ಬಿಟ್ಟತಂತ ನಾನು ಮಾಡೋ ಅಡ್ಗೆ ತಿಂದು ತಿಂದು ಇಬ್ರಿಗೂ. ಹಾಗಾಗಿ ಏನೋ ಏನೋ ಸ್ಪೆಷಲ್ ಮಾಡಾಕತ್ತಾರ. ಏನು ಸ್ಪೆಷಲ್ ಮಾಡಾಕತ್ತಾರ ಏನು ನೋಡೋಣ ಬರ್ರಿ. ಹ್ಯಾಂಗೆ ಹೆಂಗೆ ಮಾಡ್ತಾರ, ಏನೇನು ಹಾಕ್ತಾರ ಅಂತ ಹೇಳಿ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಂತೇನೆ. ಬರ್ರಿ, ಏನು ಮಾಡಾಕುಂತೀರಿ ಅಡ್ಗಿನ? ಹಾಂ,
ಕೈ ಕೈಗೆ ಸಿಕ್ಕಿದ ಸೊಪ್ಪು ಅದು ಇದು ಎಲ್ಲ ಹಾಕಿ ಒಳ್ಳೆ ಟೇಸ್ಟ್ ಆಗೋ ಥರ ಒಂದು ಏನೋ ಒಂದು ಮಾಡೋಣ ಅಂತ.
ಹ್ಞೂ ಹ್ಞೂ ಕೈಗೆ ಸಿಕ್ಕಿದ ಸೊಪ್ಪು ಅಂದ್ರೆ ಮೆಂತ್ಯ ಸೊಪ್ಪು ಐತಿ, ಮತ್ತೇನ ಪುದೀನ ಎಲ್ಲ ಹಾಕಿ, ಹಾಂ ಕರಿಬೇವು, ಬೆಳ್ಳುಳ್ಳಿ, ಶುಂಠಿ ಎಲ್ಲ ಹಾಕಿ, ಈರುಳ್ಳಿ ಎಲ್ಲ, ಈರುಳ್ಳಿನ ಹಾಕಿ ಮಿಕ್ಸಿ ಮಾಡಾಕತ್ತೀರಿ.
ಪುದೀನ, ಕರಿಬೇವು, ಬೆಳ್ಳುಳ್ಳಿ, ಶುಂಠಿ, ಶುಂಠಿ, ಈರುಳ್ಳಿ.
ಹಾಂ, ಮಾಡಿ ಮಾಡ್ರಿ. ಏನೇನು ಹಾಕಿರಿ?
ಕರಿಬೇವು, ಕೊತ್ತಂಬರಿ, ಪುದೀನ, ಈರುಳ್ಳಿ, ಬೆಳ್ಳುಳ್ಳಿ,
ಕೊತ್ತಂಬರಿ,
ಹ್ಞೂ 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 ಇದನ್ನು ರುಬ್ಬಕ್ಕೀಗ.
ಗೋಡಂಬಿ, ಶುಂಠಿ ಅಷ್ಟೆ. ಎಸ್.
ಹ್ಞೂ ರುಬ್ರಿ. ಇಲ್ಲೊಂದು ಬೋರ್ ಒಂದು ಹೊಡ್ಯಾಕತ್ತಾರ, ಗುಯ್ ಅಂತ ಸೌಂಡ್ ಒಂದು, ತಲೆ ಒಂದು ನೋಯಾಕತ್ತ.
ಹಾಂ,
ರುಬ್ಬಿದ ಮಸಾಲೆ, ಕುಕ್ಕರು, ಇವರು ಅಡುಗೆ ಭಟ್ರು.
ಈರುಳ್ಳಿ ಸಣ್ಣಗೆ,
ನಾವು ಹೆಲ್ಪರು.
ಹ್ಞೂ ಈರುಳ್ಳಿ, ಇವರು ಹೆಲ್ಪರು ರುಬ್ಬಾಕ.
ಕುಕ್, ಇವರು ಅಸಿಸ್ಟೆಂಟ್ ಕುಕ್,
ಹ್ಞೂ ಇವ್ರು ಕುಕ್, ಇವ್ರ ಅಸಿಸ್ಟೆಂಟ್.
ಅವರು ಕ್ಯಾಮ್ರಾಮನ್.
ಹ್ಞೂ ಅಲ್ಲ, ಏನು ಮಾಡಾಕತ್ತಾನಿ ಅಂತಾನೆ ಹೇಳಲಿಲ್ಲಲ್ಲ ನೀವು.
ತೋರಿಸ್ಕೊಳ್ಳಿ ನಿಮ್ಮ.
ಮಾಡಿದ ಮೇಲೆ ರಿಸಲ್ಟ್ ನೋಡ್ಬೇಕಷ್ಟೇ.
ಮಾಡಿದ ಮೇಲೆ ಹೆಸ್ರು ಇಡ್ಬೇಕು ಅದಕ್ಕಲ್ಲ. ಏನೋ ಒಂದು ಮಾಡೋದು, ಅದು ಮಾಡಿದ ಮೇಲೆ ಹೆಸ್ರು ಇಡೋದು. ಕ್ಯಾಲೆ ತಲೆ ಮೇಲೆ ಈಗ ಕೈ ಕೊಟ್ಕೊಂಡಾಳ, ಹಿಂಗಾಬಾರ್ದಾಗಿತ್ತು. ಸೊ ಹಂಗಾಗಿ ಇಬ್ಬರು ಸೇರಿಕೊಂಡು ಒಂದು ಏನೋ ಒಂದು ರೈಸ್ ಐಟಮ್ ಮಾಡಾಕುಂತಾರ.
ಈರುಳ್ಳಿ.
ಹೇಳ್ದಂಗನ ಅದು ಎಲ್ಲ ರೆಡಿ ಆದಮೇಲೆ ಒಂದು ಹೆಸ್ರು ಇಡ್ತೀನಿ ಅಂತಂದು. ಅಂದರೆ ತರಕಾರಿ ಗಿರ್ಕಾರಿ ಏನು ಹಾಕ್ತಿಲ್ಲ, ಜಸ್ಟ್ ಜಸ್ಟ್ ರೈಸ್ ಬಾತ್ ಥರ. ರೈಸ್ ಬಾತ್ ಅಂದ್ರೂ ಅಂತ ಹೇಳಂಗೂ ಇಲ್ಲ, ಹಾಗೇನೋ ಒಂದು ರೈಸ್ ಮಾಡಾಕಂತಾರ. ಸೊ ಮುಂದೆ ಹೆಸರು ಇಡ್ತೀನಿ ಅಂತ ಹೇಳಿ ಮಾಡ್ತಾಯಿದ್ರು ನೋಡ್ರಿ. ಒಟ್ಟಲ್ಲಿ ಅವತ್ತೊಂದು ದಿನ ನನಗೆ ರೆಸ್ಟು, ಹಾಗಾಗಿ ಅವ್ರು ಮಾಡ್ತಾಯಿದ್ರು. ರೈಸ್ ಐಟಮ್ ಮಾಡಿಕೊಡ್ತೀನಿ ಅಂಥೇಳಿ ಮಾಡಿದರು. ನಾನು ಕೂಡ ಕುತ್ಕೊಂಡು ಏನೋ ಸೀರಿಯಲ್ ನೋಡ್ಕೊಂತ ಕುತ್ಕೊಂಡಿದ್ದೆ.
ಸೀರಿಯಲ್ಲ ಏನೋ ಬರ್ತಾಯಿತ್ತು ಟಿ ವಿ ಒಳಗೆ. ಸೊ ನಾನು ನೋಡ್ಕ್ಯಂಡು ಕುತ್ಕೊಂಡಿದ್ದೆ. ಇಬ್ಬರು ಮಾವ ಸೊಸೆ ಇಬ್ಬರು ಸೇರಿ ಒಂದು ರೈಸ್ ಐಟಮ್ ಅಂತರೂ ರೆಡಿ ಮಾಡೋಕೆ ಏನು ಅಖಾಡಕ್ಕೆ ಇಳ್ದಾರ. ಫಸ್ಟಿಗೇನೋ ಈರುಳ್ಳಿ ಫ್ರೈ ಮಾಡ್ಕೊಂಡು ಇಟ್ಕೊಂಡ್ರೆ, ಅದಾದಮೇಲೆ ಬೇರೆ ಪಾತ್ರೆ ಏನು ಮತ್ತೆ ತಗೊಳ್ಳೋದಂಥೇಳಿ ಆ ಕುಕ್ಕರ್ನಾಗ ಮತ್ತು ಪಾತ್ರೆನೂ ಜಾಸ್ತಿ ಆಗ್ತಾವೆ. ಅವತ್ತು ಮೊಸ್ರು ಸಹ ತೊಳೆದಿರ್ಲಿಲ್ಲ, ಪಾತ್ರೆ ಗೀತ್ರೆ ಏನು ತೊಳ್ಕೊಂಡಿರಲಿಲ್ಲ, ಎಲ್ಲ ಹಂಗೆ ಬಿದ್ದಿದ್ವು. ಒಂಥರ ಏನಾಗಿತ್ತಂದ್ರೆ ಮೋಡ ಕವಿದ ವಾತಾವರಣ ಇರೋದಕ್ಕೆ ಏನು ಕೆಲಸ ಮಾಡೋಕೆ ಮನಸ್ಸಿರಲಿಲ್ಲ ಅವತ್ತು. ಒಂಥರ ಮೂಡಿ ಆದಂಗಾಗಿ ಹಾಗೆ ಇದ್ವು ಪಾತ್ರೆನ. ಹಾಗಾಗಿ ಮತ್ತಿನ್ನು ಪಾತ್ರೆ ಜಾಸ್ತಿ ಆಗ್ತಾವೆ ಅಂತೇಳಿ ಒಂದು ಸ್ವಲ್ಪ ತುಪ್ಪದಾಗನ ಫಸ್ಟ್ ಏನು ಈರುಳ್ಳಿ, ಸ್ವಲ್ಪ ದ್ರಾಕ್ಷಿ, ಗೋಡಂಬಿ ಎಲ್ಲ ಹುರ್ಕೊಂಡು, ನಮ್ಮ ಮನೇನ ಈ ರಾಜು ಏನೋ ಅಡುಗೆ ಮನೆ ಮಾಡಕ್ಕೆ ಹೇಳಿದ್ರೆ ಎಲ್ಲ ತುಪ್ಪದಾಗನ, ಅದು ದ್ರಾಕ್ಷಿ ಗೋಡಂಬಿ ಅಂತ ಹಾಕ್ಲಿಲ್ದ ನಮ್ಗಾರ ತುಪ್ಪ ಅಂದ್ರೆ ಮೊದ್ಲು ಆಗಂಗಿಲ್ಲ. ಹೋಟೆಲ್ ನೋಡೋಣಂತ ಅದು ರೆಡಿ ಆದಮೇಲೆ ಆ ಆ ತುಪ್ಪದ ಫ್ಲೇವರ್ ಇಲ್ಲ ಅಂದ್ರೆ ತಿಂದ್ರಾತು, ಇಲ್ಲ ಏನಾರ ತಿಂದ್ರಾತು ಅಂತ ಅಂದ್ಕೊಂಡೆ. ಫೈನಲಿ ಅದು ರೆಡಿ ಆದಾಗ ಹಾಗೇನು ಸ್ಮೆಲ್ ಬರಲಿಲ್ಲ. ಒಟ್ಟಲ್ಲಿ ಒಂದು ಐಟಮ್ ರೆಡಿ ಮಾಡಾಕುಂತ್ರು ಇಬ್ಬರು ಸೇರ್ಕೊಂಡು. ಒಟ್ಟಲ್ಲಿ ಮಾಡ್ತಾನೆ ಅಡುಗೆ ಆಲ್ಮೋಸ್ಟ್ ಅಲ್ಲಿ ಗೊತ್ತೈತೆ ನಿಮ್ಗೆ. ಒಂದು ಸ್ವಲ್ಪ ನನ್ಗೆ ಆಗಂಗಿಲ್ಲ ಅಂತ ಅಂದಾಗಂತೂ ಅಡ್ಗೆ ಅವನ ಮಾಡ್ತಾನೆ. ಆಲ್ಮೋಸ್ಟ್ ಆಲ್ ನಿಮ್ಗೆ ಗೊತ್ತಿರೋದೈತಿ, ನನ್ನ ಜೊತೆಗೆ ನಾನು ಅಡ್ಗೆ ಮಾಡೋ ಟೈಮಲ್ಲಿ ನನ್ನ ಜೊತೆಗೆ ಅವನು ಕೂಡ ಹೆಲ್ಪ್ ಮಾಡೇ ಮಾಡ್ತಾನೆ. ಬೆಳಗ್ಗೆ ಒಂದು ಸ್ವಲ್ಪ ಆಗಂಗಿಲ್ಲ ಅಷ್ಟೇ, ಯಾಕಂದ್ರೆ ಅವನಿಗೆ ಆಫೀಸ್ಗೆ ಹೋಗೋ ಅವಸರ ಇರ್ತೈತಿ. ಹಂಗೆ ಆದರೂ ಅದ್ರೊಳಗೂ ಒಂದೊಂದು ಸಲ ಬೆಳಗ್ಗೆ ಹೆಲ್ಪ್ ಮಾಡಿರ್ತಾನೆ. ಏನೇ ಇದ್ರೂ ಕಟ್ ಮಾಡ್ಕೊಡೋಕಿದ್ರೆ, ಒಂದು ಸ್ವಲ್ಪ ಏನಾರ ಒಗ್ಗರಣೆ ಹಾಕೋದಿದ್ರೆ, ಏನಿದ್ರು ಒಂದು ಸ್ವಲ್ಪ ಬೆಳಗ್ಗೆನೂ ಮಾಡಿರ್ತಾನೆ ಟೈಮ್ ಇದ್ದರೆ. ಟೈಮ್ ಇಲ್ಲ ಅಂದ್ರೆ ಸೊ ಯಥಾಸ್ಥಿತಿ ಸಂಜೆ ಅವನು ವಾಕಿಂಗ್ ಹೋಗೋದ್ರೊಳಗನ ನಾನು ಅಡ್ಗೆ ಮನೆಗೆ ಹೋಗಿದ್ದರೆ ಒಂದು ಸ್ವಲ್ಪ ಹೆಲ್ಪ್ ಮಾಡ್ತಾನೆ, ಇಲ್ಲಾಂದ್ರೆ ವಾಕಿಂಗ್ ಹೋಗ್ಬಿಡ್ತಾನೆ. ಹಾಗಾಗಿ ಅದು ರುಬ್ಬಿರೋ ಮಸಾಲೆ ಹೇಳಿದ್ನಲ್ಲ ಸ್ಟಾರ್ಟಿಂಗ್ ನಿಮ್ಗೆ, ಸೊ ಅದು ಕೂಡ ಮಸಾಲೆ ಎಲ್ಲ ಹಾಕಿ ಏನೇನು ಒಟ್ಟಲ್ಲಿ ಮಾಡಾಕುತ್ತಾರೆ ನೋಡ್ರಿ ಇಬ್ಬರು ಸೇರ್ಕೊಂಡು. ನಾನು ಡೈಲಿ ವ್ಲಾಗ್ನ ಈಗ ಹಾಕೋಕ್ಕಾಗಿದ್ದಿಲ್ಲ, ಭಾಳ ದಿನ ಆಗಿತ್ತು. ಸೊ ಹಾಗಾಗಿ ಇದೊಂದು ಇಬ್ಬರು ಸೇರ್ಕೊಂಡು ಮಾವ ಸೊಸೆ ಇಬ್ಬರು ಸೇರ್ಕೊಂಡು ಏನೋ ಒಂದು ರೈಸ್ ಐಟಮ್ ಮಾಡಾಕತ್ತಾರ ತಡಿ ಅಂತಂದು, ಸೊ ಇದೊಂದು ವ್ಲಾಗ್ ತೊಗೊಂಡ್ರಾತು ಅಂಥೇಳಿ ಸೊ ಇದೊಂದೊಂದು ವ್ಲಾಗ್ ತೊಗೊಂಡೆ ನೋಡ್ರಿ. ಏನು ರೈಸು ಅಂತ ಇನ್ನೂವರೆಗಾದ್ರೂ ಗೊತ್ತಾ ಆಗವಲ್ದು, ಕುಷ್ಕ ಕುಷ್ಕ ಟೈಪ್ ಮಾಡಿದ್ರಾಯ್ತು ಅಂಥೇಳಿ. ಹಾಗಾಗಿ ಮೇ ಬಿ ಕುಷ್ಕ ಫ್ಲೇವರು ಕುಷ್ಕ ಥರ ಬರ್ತೈತಿ ರೈಸ್ ಅನ್ಕೊಂಡೇನು ಅಷ್ಟೇ. ನಾನು ನಾನು ತಿಂದಿಲ್ಲ, ಅವ್ರು ತಿಂದಾರ. ವೆಜ್ ಕುಷ್ಕ ಬರ್ತೈತಲ್ಲ, ನಾನ್ ವೆಜ್ಜು ಬರ್ತೈತೇನ ಮೋಸ್ಟ್ಲಿ. ವೆಜ್ ಒಳಗೆ ಒಂದು ಸಲ ಯಾವಾಗೋ ತಿಂದು ನೋಡಿದ್ದೆ ನಾನು. ನಿಮ್ಗೆ ಗೊತ್ತೈತಲ್ಲ ನಾನ್ ವೆಜ್ ಅಂತೂ ತಿನ್ನೋದಿಲ್ಲ ಅಂಥೇಳಿ. ಹಾಗಾಗಿ ಅವ್ರು ತಿಂದಿದ್ರಲ್ಲ, ಜಸ್ಟ್ ವೆಜ್ ನನಗೆ ಅನ್ಸಾಕುಂತೈತೆ ಮೇ ಬಿ ಅದೇ ಅದೇ ಥರನ ಇದು ನೋಡಿದ್ರೆ ಅದೇ ಥರನ ಬರ್ ಅದೇ ಥರನ ಅಡುಗೆ ಅದೇ ಅದೇ ಮೆಥಡಲ್ಲೇ ಹೋಗ್ತೈತಿ.
ನೋಡ್ರಿ, ಒಂದು ತೋರಿಸಿ ಇವೆಲ್ಲ ಗೋಡಂಬಿ, ದ್ರಾಕ್ಷಿ, ಈರುಳ್ಳಿ.
ಹಾಂ, ಗೋಡಂಬಿ, ದ್ರಾಕ್ಷಿ, ಈರುಳ್ಳಿನೂ ಫ್ರೈ ಮಾಡ್ಕೊಂಡು ಎಲ್ಲ ಮಸಾಲೆ ರೆಡಿ ರೈಸ್ ಹ್ಞೂ ಮೇಲೆ ಹಾಕೋದು.
ಫೈನಲ್ ಆದಮೇಲೆ ತೆಗೆದ್ಬಿಟ್ಟು ತೆಗೆದು ಸ್ಟಾಪ್ ಮಾಡಿ.
ಫೈನಲಿ ರೆಡಿ ಆಗೈತಿ. ಈಗ ರೆಡಿ ಆದ್ಮೇಲಾರ ಏನು ಹೆಸರು ಇಟ್ಟೆ ಅದಕ್ಕೆ?
ಕಂಡ ಇಲ್ಲ ಅಲ್ಲಿ ಇನ್ನೂ ಹೆಂಗೈತೆ ಅದು ಕಾಣಿಸ್ಬೇಕಲ್ಲ ಫಸ್ಟ್ ತೆಗೆದು ನೋಡಿ
ಕಂಡ ಮೇಲೆ ಆ ಕಲರ್ ನೋಡಿ ಹೆಸರಿಡನೇನು ನೀನು? ಅಯ್ಯೋ ದೇವ್ರೇ.
ನೋಡ್ಬೇಕು ಅದು ಯಾವ ಥರ ಆಗಿದೆ, ಅದ್ರ ಮೇಲೆ ಹೆಸರಿಡೋದು.
ಹ್ಞೂ ತೆಗಿ. ಅಯ್ಯೋ ಅಯ್ಯೋ ಅಯ್ಯೋ, ಹಸ್ರು ಹಸ್ರು ಕಾಣಕಂತದ ಬರೀ. ಸೊಪ್ಪು ಏನೇನು ಹಾಕ್ಬಿಟ್ಟು, ಏನೇನು ಸೊಪ್ಪು ಹಾಕಿ ಅದಕ್ಕೆ?
ಕೊತ್ತಂಬರಿ, ಪುದೀನ, ಕರಿಬೇವು ಅಷ್ಟೇ.
ಇನ್ನೂ ಒಂದು ಸೊಪ್ಪು ಆ್ಯಡ್ ಮಾಡ್ದಲ್ಲ, ನುಗ್ಗಿ ಸೊಪ್ಪು ಒಂದು.
ಇದು
ಹ್ಞೂ ಹಾಕು.
ಇದನ್ನು ಲಾಸ್ಟಲ್ಲಿ ಹಾಕ್ತೀನಿ.
ಹ್ಞೂ ಹ್ಞೂ
ಫಸ್ಟು ಇವನ್ನ ಹಾಕ್ಬಿಡೋದು. ಫೋಟೋ ತಿಕ್ಕ ಒಂದು ಚೆನ್ನಾಗಿ ಬರೋದು.
ಹ್ಞೂ ಕೆರೆ.
ಟೇಸ್ಟ್ ನೋಡಿದ್ದಾರೆ ಮಾಡ್ಕೊಂಡಿಲ್ಲ.
ಹಾಂ ಹಾಂ one more one more taste ನೋಡ್ಬೇಕಂತ ಹೋಗೋ ಈಗ.
ಸೂಪರ್ ಸೂಪರ್ ಐತಿ.
ಚಲೋ ಆಗತ್ತೈತಿ, ಹಸಿರು ಹಸಿರಾಗೈತಿ ಒಂಥರ, ಎಂಥ ಪಾಲಕ್ ರೈಸ್ ಥರ. ಚಲೋ ಆಗೈತೆ, ಚಲೋ ಆಗೈತೆ, ಚಲೋ ಐತೆ.
ಜೋರಾಗಿ ರಿಯಾಕ್ಷನ್ ಬರಲಿ.
ಸ್ವಲ್ಪ ಹಾಕಪ್ಪ, ಸುಳ್ಗಿಡಾಕತ್ತೈತನ ಕೈ. ಮೂರು ಗಂಟೆಗೆ ಉಣ್ಣಾಕ ಕೊಡ್ರಿ ಸಾಕು. ಅದ ಆಗಲ್ಲ ಹೇಳಿದ್ನಲ್ಲ ವಿಡಿಯೋ ಮಾಡೋಕ್ಕಿಂತ ಮೊದ್ಲ ಉಪ್ಪು ಕಡಿಮೆ ಐತೆ ಅಂತ.
ಚೆನ್ನಾಗೈತೆ.
ಹ್ಞೂ ನೋಡ್ರಿ ರೆಡಿ ಆಯ್ತು.
ನೀಟಾಗಿ ಬೆಂದೈತಿ.
ಏನೋ ಕುಷ್ಕ ಅಂತೇಳಿ ಮಾಡಕ್ಕೆ ಹೋಗಿ ಏನೋ ಒಂದು ರೈಸ್ ಮಾಡ್ಯಾರ, ಚಲೋ ಆಗೈತಿ, ಬರ್ರಿ ತಿನ್ನೋಣ. ಸೊ ಯಾರ್ಯಾರು ಊಟ ಮಾಡಿಲ್ಲ ಇನ್ನೂ ಊಟ ಮಾಡೋಣ ಬರ್ರಿ. ಅದೇ ಅದೆಲ್ಲ ರೆಡಿ ಆದಮೇಲೆ ನಾನು ಈ ಇದು ಈ ವಿಡಿಯೋನೆಲ್ಲ ಆ್ಯಡ್ ಮಾಡ್ತಾಯಿದ್ದೀನಿ. ನಮ್ಮ ತರಕಾರಿ ಅಣ್ಣ ನುಗ್ಗೆ ಸೊಪ್ಪು ತೊಗೊಬಂದು ಕೊಟ್ಟಿದ್ದ. ಸೊ ನುಗ್ಗೆ ಸೊಪ್ಪಿನ ಚಟ್ನಿ ಮಾಡಬೇಕು ಅಂತ ಹೇಳಿ ನುಗ್ಗೆ ಸೊಪ್ಪು ತೊಗೊಂಡೆ, ಬಟ್ ಚಟ್ನಿ ಮಾಡೋಕ್ಕಾಗಲೇ ಇಲ್ಲ. ಮೋಡ ಕವಿದ ವಾತಾವರಣ ಇರೋದಕ್ಕೆ ಅದು ಸ್ವಲ್ಪ ಬಿಸಿಲಿಗೆ ಆರಲೇ ಇಲ್ಲ. ಸೊ ಹಂಗಾಗಿ ಇಟ್ಕೊಂಡೆ. ಹಾಗೆ ಇದು ಸಾರಿನ ಸೊಪ್ಪಿಂದ ಸೊಪ್ಪಿಂದ ಪಲ್ಯ ಮಾಡೋ ಸೊಪ್ಪು ಒಂದು ಬಂದಿತ್ತು. ಸೊ ಅದನ್ನೂ ಒಂದು ತೊಗೊಂಡು ನುಗ್ಗೆ ಸೊಪ್ಪು ತೊಗೊಂಡು ನುಗ್ಗೆ ಸೊಪ್ಪನ್ನ ಸಪ್ರೇಟ್ ಮಾಡಿ ಇಟ್ಕೊಂಡು, ಮತ್ತು ಇದು ಪಲ್ಯ ಮಾಡೋ ಸೊಪ್ಪನ್ನು ಎಲ್ಲ ಸಪ್ರೇಟ್ ಮಾಡಿ ಇಟ್ಕೊಂಡೆ. ಕೊತ್ತಂಬರಿ, ಪುದೀನ ಇವೆಲ್ಲ ಇವನ್ನೆಲ್ಲ ತೊಗೊಂಬಿಟ್ರೆ ಒಂದು ಎರಡು ತಾಸು ಸ್ವಚ್ಛ ಮಾಡೋಕನ ಟೈಮ್ ಆಗ್ಬಿಡ್ತದೆ ನೋಡ್ರಿ. ಸೊಪ್ಪು ಸದಿ ತಗೊಂಬಿಟ್ರೆ ಮನೆಗೆ ಇನ್ನೊಬ್ರು ಯಾರು ಇದ್ಬಿಟ್ರೆ ಅದನ್ನು ಒಂದು ಸ್ವಲ್ಪ ಹೆಲ್ಪ್ ಮಾಡ್ತಾರೆ, ಮುಂದಿನ ನಾವೇನಾರು ಮಾಡ್ಕ್ಯಬೋದು. ಜೊತೆಗೆ ತರಕಾರಿನೂ ತಗೊಬಂದಿದ್ದ, ಹಂಗಾಗಿ ಎಲ್ಲ ತರಕಾರಿ ಎಲ್ಲ ತಗೊಂಡು ತರಕಾರಿನೂ ಒಂಚೂರು ಎಲ್ಲ ನೀಟಾಗಿ ಒಂದೊಂದು ಕವರಿಗೆ ಹಾಕಿ, ಮತ್ತು ಏನೇನು ಬಾಕ್ಸಿಗೆ ಹಾಕೋದು ಬಾಕ್ಸಿಗೆ ಹಾಕಿ ಅದನ್ನು ಫ್ರಿಜ್ಜಿಗೆ ಇಟ್ಟು, ಅದಾದಮೇಲೆ ಸೊಪ್ಪುಗಳನ್ನೆಲ್ಲ ಸಪ್ರೇಟ್ ಮಾಡ್ಕೊಳತ್ಲೇನ ಅಲ್ಲೇ ಒಂದು ಎರಡರಿಂದ ಎರಡು ತಾಸರ ಬೇಕಾಕತ್ತೆ ನೋಡ್ರಿ. ಏನಾರ ಸೊಪ್ಪು ಸದಿ ಇದ್ಬಿಟ್ರೆ ಅದನ್ನ ಸ್ವಚ್ಛ ಮಾಡ್ಕೊಳಕ್ಕೆ ಎರಡು ತಾಸು ಬೇಕಾಕತಿ. ಆಮೇಲೆ ಒಂದೊಂದು ಸಪ್ರೇಟ್ ಸಪ್ರೇಟ್ ಮಾಡಿ ಒಂದೊಂದು ಕವರಿಗೆ ಹಾಕಿ, ಸೊ ಫೈನಲಿ ಏನಾಯ್ತು, ತರಕಾರಿನೂ ಕೂಡ ಸಪ್ರೇಟ್ ಮಾಡಿದೆ, ಸೊಪ್ಪನ್ನು ಎಲ್ಲ ಬಿಡಿಸ್ಕೊಂಡೆ. ಸೊ ಎಲ್ಲ ಬಿಡಿಸ್ಕೊಂಡು ಆದಮೇಲೆ ನಮ್ಮದು ಮಂತ್ಲಿ ಎಲ್ಲ ಊಟ ಗೀಟ ಎಲ್ಲ ಮಾಡಿ ಸಂಜೆಗೆ ತಿಂಗಳಿಗೆ ಒಮ್ಮೊಮ್ಮೆ ಚೀಟಿ ಅಂಥೇಳಿ ಒಂದು ಹಾಗೆ ಮಂತ್ಲಿಗೆ ಒಮ್ಮೊಮ್ಮೆ ಒಂದು ಕಿಟ್ಟಿ ಪಾರ್ಟಿ ಥರ ಮಾಡ್ತೇವೆ ನಾವು. ನಮ್ಮ ಲೇಔಟ್ನವ್ರು ಎಲ್ಲರೂ ಸೇರಿಕೊಂಡು ಒಂದು ತಿಂಗಳಿಗೊಮ್ಮೆ ಎಲ್ಲರೂ ಒಂದು ಒಬ್ರ ಮನೆಗೆ ಸೇರೋದು, ಒಂದು ತಿಂಗಳು ಒಬ್ರ ಮನೆಗಾದರೆ ಒಂದು ತಿಂಗಳು ಇನ್ನೊಬ್ರ ಮನೆಗೆ ಅಂಥೇಳಿ. ಸೊ ಆ ಥರ ಮಾಡ್ತಾರೆ. ಫೈನಲಿ ಏನಾಯಿತು, ಒಂದು ಈ ಥರ ಚೀಟಿ ಅನ್ನೋದೊಂದು ಮಾಡ್ಕೊಂಡು ಚೀಟಿ ಎತ್ತುತ್ತಾರೆ. ಸೊ ಚೀಟಿ ಎತ್ತಿ ಆ ಮಂತಲ್ಲಿ ಯಾರಿಗೆ ಬರ್ತೈತಿ ಅವರು ಅವ್ರ ಮನೆಗೆ ಹೋಗೋದು, ನೆಕ್ಸ್ಟ್ ಅವ್ರ ಮನೆಗೆ ಹೋಗೋದು ಅಂಥೇಳಿ ಒಂದು ಈ ಥರ ಮಾಡ್ತೇವೆ ನೋಡಿರಿ. ಸೊ ತಿಂಗ್ಳಿಗೆ ಒಮ್ಮೊಮ್ಮೆ ಒಂಥರ ಚಂದ ಇರ್ತೈತಿ, ಏನೇನಾರ ಒಂದು ಫನ್ನಿ ಫನ್ನಿ ಗೇಮ್ಸು ನೋಡೇ ನೋಡಿರ್ತೀರ ನೀವು. ಹಿಂದೆ ನಾನು ಆ್ಯಡ್ ಮಾಡಿ ಜಾಸ್ತಿ ಮಾಡೋಕ್ಕಾಗಿಲ್ಲ, ನಾನು ಎಲ್ಲ ಮುಗಿದ ಮೇಲೆ ಹೋಗ್ಬಿಟ್ಟಿರ್ತಿದ್ದೆ. ಹಾಗಾಗಿ ಇವತ್ತೊಂದು ಸ್ವಲ್ಪ ಬೇಗನೆ ಹೋಗಿದ್ದೆ. ಸುಮಾರು ಜನ ಮಿಸ್ ಆಗಿದ್ದರು ಈ ಮಂತ್ಲಿ ಕಿಟ್ಟಿ ಪಾರ್ಟಿ ಒಳಗೆ. ಫಸ್ಟ್ ಹೋದ ತಕ್ಷಣ ಒಂದು ಸ್ವಲ್ಪ ಮಾತಾಡ್ಕೊಂಡು ಅದಾದಮೇಲೆ ಏನು ಮಾಡ್ತೀವಿ, ಮಾಮೂಲಿ ಏನೇನು ಚಿಟ್ ಚೀಟಿದು ಚೀಟಿ ಎತ್ತುತ್ತೀವಿ. ಸೊ ಯಾರ್ಯಾರಿಗೆ ಬರ್ತೈತಿ ಏನೆಲ್ಲ ಮುಗಿಸ್ಕೊಂಡ್ಮೇಲೆ ಒಂದು ಫನ್ ಹೌಸ್ ಅಂಥೇಳಿ ಇದೊಂದು ಫನ್ ಗೇಮ್ ಇರ್ತೈತಿ, ಆಲ್ಮೋಸ್ಟ್ ಆಲ್ ಗೊತ್ತಿರ್ತೈತಿ ಎಲ್ಲರಿಗೂ. ಸೊ ಇದನ್ನು ನಾವೇನು ಮಾಡ್ತೀವಿ, ಇದು ಏನು ಮಿಡ್ಲು ಮತ್ತು ಅಪ್ಪರು ಲೋವರು ಮತ್ತು ಫಸ್ಟ್ ಲೈನ್ ಲಾಸ್ಟ್ ಲೈನ್ ಮತ್ತು ಏನು ಫುಲ್ ಹೌಸು ಅಂಥೇಳಿ ಒಂದು ಈ ಥರ ಒಂದು ಗೇಮ್ ಆಡ್ತಾರೆ ನೋಡಿರಿ. ಸ್ಟಾರ್ಟಿಂಗಲ್ಲೇ ನನಗೆ ಜಾಯಿಂಟ್ ಹಾಂ ಜಾಯಿಂಟ್ ಒಂದು ಇರ್ತೈತಿ, ಜಾಯಿಂಟ್ ಒಂದು ಆಗಿತ್ತು, ನಾನು ಅಷ್ಟು ಹೇಳಲೇ ಇಲ್ಲ. ಸೊ ಹಂಗಾಗಿ ಅದೊಂದು ಮಿಸ್ ಆಯ್ತು. ಅದಾದಮೇಲೆ ಅಪ್ಪರು ಮಿಡ್ಲ್ ಇರ್ತೈತಿ. ಸೊ ಮತ್ತು ಲೋವರು ಆ ಥರ ಎಲ್ಲ ಇರ್ತಾವಲ್ಲ, ಅದರಲ್ಲಿ ಒಂದಾಯಿತು, ಅದ್ರಲ್ಲಿ ಕೂಡ ಒಂದಾಯ್ತು. ಅದಕ್ಕಂದ್ರೆ ಹತ್ತು ಹತ್ತು ರೂಪಾಯಿ ಅಮೌಂಟ್ ಹಾಕಿ ಅದನ್ನು ಕೂಡ ಒಂದು ಆಟ ಆಡ್ತೀವಿ. ಅದಾದಮೇಲೆ ಇವರು ಈಗ ಯೆಲ್ಲೋ ಕಲರ್ ಡ್ರೆಸ್ ತೋರಿಸಿದ್ನಲ್ಲ, ಸೊ ಈ ಈ ಮಂತ್ ಅಕ್ಕನ ಮನೆಯಲ್ಲಿ ಕಿಟ್ಟಿ ಪಾರ್ಟಿ ಇಟ್ಕೊಂಡಿದ್ರು. ಸೊ ಅಕ್ಕ ಏನು ಯಾವುದೋ ಸ್ಟೈಲ್ ಹೇಳಿದ್ರಪ್ಪ ರೈಸ್, ನಮ್ಮ ಕಡೆ ಎಲ್ಲ ನಾವು ಬುತ್ತಿ ಅಂತ ಹೇಳಿ ಹುಳಿ ಬುತ್ತಿ ಅಂತ ಹೇಳಿ ಮಾಡ್ತೇವಲ್ಲ, ಸೊ ಆ ಥರ ಅಕ್ಕ ಹುಳಿ ಚಿತ್ರಾನ್ನ ಅಂಥೇಳಿ ಒಂಥರ ಏನೋ ಟೇಸ್ಟ್ ಚೆನ್ನಾಗಿತ್ತು. ಸೊ ಅವರು ಚಿತ್ರಾನ್ನ ಮತ್ತು ಪಾಯಸ ಎಲ್ಲ ಮಾಡಿದರು. ಸೊ ಎಲ್ಲ ಮುಗಿದ್ಮೇಲೆ ಒಂದು ಗೇಮ್ ಥರ ಎಲ್ಲ ಆಡಿ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡೆಲ್ಲ ಮಾತಾಡಿ ಅದಾದಮೇಲೆ ಏನು ಯಾರ್ಯಾರ ಮನೆಗೆ ಹೋಗಿರ್ತೀವಿ ಅವ್ರವ್ರ ಮನೆಗೆ ಒಂದು ಸ್ವಲ್ಪ ಸ್ನ್ಯಾಕ್ಸ್ ಥರ ಏನಾದರೂ ಈವ್ನಿಂಗ್ ಟೈಮ್ ಏನಾದ್ರು ತಿನ್ನಕ್ಕೆ ಅಂಥೇಳಿ ಮಾಡಿರ್ತಾರೆ.
ಕಾಲ್ ಮುರ್ಕೊಂಡ್ ಕುಂತಾಳ ನೋಡ್ರಿ ಎರಡು.
ಸೊ ಎಲ್ಲರೂ ಕುತ್ಕೊಂಡು ಅವ್ರು ಮಾಡಿದ್ದು ಏನು ಚಿತ್ರಾನ್ನ ತಿಂದು ಪಾಯಸ ತಿಂದು ಅದಾದಮೇಲೆ ಎಲ್ಲರೂ ಸೇರ್ಕೊಂಡು ಒಂದು ಸೆಲ್ಫಿ ತೊಗೊಂಡ್ವಿ. ಒಂದು ಸ್ವಲ್ಪ ಜನ ಮಿಸ್ ಆಗ್ಯಾರ. ಸೊ ಹಾಗಾಗಿ ಫೈನಲಿ ಏನಾಯ್ತು, ಮತ್ತು ನೈಟಿಗೆ ಎಲ್ಲ ಮುಗಿಸ್ಕೊಂಡು ರಿಟರ್ನ್ ನಮ್ಮ ನಮ್ಮ ಮನೆಗೆ ಬಂದ್ವಿ ನೋಡಿರಿ. ಅದಾದಮೇಲೆ ನಾನೇನು ನುಗ್ಗೆ ಸೊಪ್ಪು ತೊಗೊಂಡಿದ್ನಲ್ಲ, ಸೊ ಆ ನುಗ್ಗೆ ಸೊಪ್ಪು ಹೆಸ್ರು ಕಾಳು ಹಾಕಿ ಪಲ್ಯ ಮಾಡಿ, ಸೊ ಚಪಾತಿ ರೊಟ್ಟಿಗೆ ಭಾಳ ಚಲೋ ಆಕತ್ರಿ ಇದು. ಹಾಗಾಗಿ ಹೆಸ್ರು ಕಾಳು ಹಾಕಿ ಪಲ್ಯ ಮಾಡಿದೆ. ಬೆಳಗ್ಗೆ ಅಂತೂ ನೀವು ನೋಡಿದ್ರಿ ಪಲಾವ್ ಆಗಿತ್ತು, ಹಾಗಾಗಿ ಪಲ್ಯ ಕೂಡ ನೋಡಿರಿ ಮಸ್ತ್ ಅಂದ್ರೆ ಮಸ್ತಾಗಿ ಚಲೋ ಆಗಿತ್ತು ಪಲ್ಯನೂ ಕೂಡ. ಈ ವ್ಲಾಗ್ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಯಾರಾದರೂ ಹೊಸಬ್ರಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.